ಬಸವ ಕೇಂದ್ರದ ಬಸವ ಮರುಳಸಿದ್ದ ಸ್ವಾಮೀಜಿಗಳ ಚಿನ್ಮಯಾನುಗ್ರಹ ದೀಕ್ಷಾ ಸಮಾರಂಭವು ಡಿಸೆಂಬರ್ 5ರಂದು shivamogga ದ ಬಸವನೆಲೆ ಮಾಚೇನಹಳ್ಳಿ ನಿಧಿಗೆಯಲ್ಲಿ ನಡೆಯಲಿದೆ. ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಸ್ವಾಮಿಗಳು ತಮ್ಮ ಲಿಂಗಹಸ್ತದಿಂದ ಈ ದೀಕ್ಷೆಯನ್ನು ಅನುಗ್ರಹಿಸಲಿದ್ದಾರೆ. ಇಂದು ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಎಂಎಲ್ಸಿ ರುದ್ರೇಗೌಡ ಈ ಮಾಹಿತಿಯನ್ನ ತಿಳಿಸಿದರು. ಚಿನ್ಮಯಾನುಗ್ರಹ ದೀಕ್ಷೆ ಅಂದ್ರೆ ಒಬ್ಬ ಹಿರಿಯ ಗುರುಗಳು ಮತ್ತೊಬ್ಬ ಗುರುಗಳಿಗೆ ಲಿಂಗಹಸ್ತ ದೀಕ್ಷೆ ಮಾಡ್ತಾರೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮಕ್ಕೆ ಮಾಜಿ ಉಪಮುಖ್ಯಮಂತ್ರಿ ಕೆಎಸ್ ಈಶ್ವರಪ್ಪ, ಮಾಜಿ ಮುಖ್ಯಮಂತ್ರಿ yadiyurappa ಸೇರಿದಂತೆ ಇನ್ನೂ ಅನೇಕ ರಾಜಕೀಯ ನಾಯಕರು ಆಗಮಿಸಲಿದ್ದಾರೆ ಎಂದು ತಿಳಿಸಿದರು.
ಸಾಮಾನ್ಯವಾಗಿ ಯಾರಿಗೆ ಪಟ್ಟಾಭಿಷೇಕ ಆಗುತ್ತೆ ಅದೇ ಸಂದರ್ಭದಲ್ಲಿ ನಡೆಯುವಂಥ ಪ್ರಕ್ರಿಯೆ. ಬಸವ ಕೇಂದ್ರದ ಶ್ರೀ ಶ್ರೀ ಬಸವ ಮರುಳಸಿದ್ಧ ಮಹಾಸ್ವಾಮಿಗಳು ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿದ್ದಾರೆ. ಸನ್ಯಾಸತ್ವ ಸ್ವೀಕಾರ ಮಾಡಿದ ನಂತರ ಚಿಕ್ಕಮಗಳೂರಿನಲ್ಲಿರ್ತಕ್ಕಂಥ ಬಸವತತ್ವ ಪೀಠಕ್ಕೆ ಅವರು ಪೀಠಾಧಿಕಾರಿಯಾದರು. ಪೀಠಾಧಿಕಾರಿಯಾದಂಥ ಸಂದರ್ಭದಲ್ಲಿ ಈ ಚಿನ್ಮಯಾನಂದ ಅನುಗ್ರಹ ದೀಕ್ಷೆ ಆಗಬೇಕಾಗಿತ್ತು. ಆದರೆ ಅಲ್ಲಿಯ ಆ ಸಂದರ್ಭದಲ್ಲಿ ಸರಿಯಾದ ಹಿರಿಯ ಜಗದ್ಗುರುಗಳು ಯಾರು ಸಂದರ್ಭಕ್ಕೆ ಒದಗದೇ ಇದ್ದಿದ್ದರಿಂದ ಅಲ್ಲಿ ಪೀಠವನ್ನು ಅಲಂಕರಿಸಿದರು, ಕಾರ್ಯಕ್ರಮ ನಡೀತಾ ಇತ್ತು. ಆದರೆ ಅವ್ರ ಮನಸ್ಸಿನಲ್ಲಿ ಒಂದು ಕೊರಗಿತ್ತು, ಚಿನ್ಮಯಾನಂದ ದೀಕ್ಷೆ ಆಗಬೇಕು. ಚಿನ್ಮಯಾನಂದ ದೀಕ್ಷೆ ಅಂದರೆ ಒಬ್ಬ ಹಿರಿಯ ಗುರುಗಳು ತಮ್ಮ ಲಿಂಗಹಸ್ತದಿಂದ ಇನ್ನೊಬ್ಬ ಗುರುವಿಗೆ ದೀಕ್ಷೆಯನ್ನು ಮಾಡಿ ಮುಂದಿನ ದಿನದಲ್ಲಿ ನೀನು ಶಿವತತ್ವ ಪ್ರಚಾರ ಮತ್ತು ಭಕ್ತರಿಗೆ ಈ ಒಂದು ಏನು ಬಸವತತ್ವದ ವಿಚಾರಗಳನ್ನು ತಿಳಿಸುವಂಥ ಕಾರ್ಯದಲ್ಲಿ ಸಂಪೂರ್ಣವಾಗಿ ಮಗ್ನನಾಗಿ ಸಂಸಾರದಿಂದ ದೂರ ಉಳಿಬೇಕು ಅನ್ನೋ ಒಂದು ಅರ್ಥದಲ್ಲಿ ಈ ದೀಕ್ಷೆ ಸುಮಾರು ಜನಕ್ಕಾಗಿದೆ. ನಾನು ಇಂಟರ್ನೆಟ್ಟಲ್ಲಿ ನೋಡ್ತಾ ಇದ್ದರೆ ಭಾಳಷ್ಟು ಜನ ಬೇರೆ ಬೇರೆ ಕಡೆಯಲ್ಲಿ ಈ ರೀತಿಯ ಏನು ಪ್ರಕ್ರಿಯೆ ನಡೆದಿದೆ. shivamogga ದಲ್ಲಿ ಬಹುಶಃ ಈ ಭಾಗದಲ್ಲಿ ಬಹುಶಃ ಇದು ಮೊದಲನೇದು ಅಂತ ನಾನು ಭಾವಿಸ್ತೇನೆ. ಈ ಕಾರ್ಯಕ್ರಮ ಸಾಕಷ್ಟು ಕಳೆದ 2 ತಿಂಗಳಿಂದ ಎಲ್ಲ ಸಮಾಜದ ಮುಖಂಡರು ಎಲ್ಲರೂ, ಬರೀ ಒಂದು ಸಮಾಜದವರಲ್ಲ, ಎಲ್ಲ ಸಮಾಜದ ಮುಖಂಡರು ಇದು ಚೆನ್ನಾಗಿ ನಡಿಬೇಕು, ಇದು ಅರ್ಥಪೂರ್ಣವಾಗಿ ನಡಿಬೇಕು ಅನ್ನೋ ದೃಷ್ಟಿಯಲ್ಲಿ ಸಾಕಷ್ಟು ಪ್ರಯತ್ನ ಹಾಕಿದ್ದಾರೆ. ಅವತ್ತು ನಮ್ಮ shivamogga ಬೆಕ್ಕಿನಕಲ್ ಮಠದ ಶ್ರೀ ಶ್ರೀ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರು ಅವರ ಲಿಂಗಹಸ್ತದಿಂದ ಇವರಿಗೆ ದೀಕ್ಷೆಯನ್ನು ಕೊಡ್ತಾ ಇದ್ದಾರೆ. ಅದು ಆ ಪ್ರಕ್ರಿಯೆ ಈ ಬಸವ ಕೇಂದ್ರದಲ್ಲಿ 5ನೇ ತಾರೀಕು ಬೆಳಗ್ಗೆ 5 ಗಂಟೆಗೆ ಪ್ರಾರಂಭ ಆಗುತ್ತೆ. ಅದಕ್ಕೆ 7 ಜನ ಮತ್ತು ಬೇರೆ ಮಠಾಧೀಶರು ಇರ್ತಾರೆ. ಅದು 5 ಗಂಟೆ ಪ್ರಾರಂಭ ಆಗಿದ್ದು ಬಹುಶಃ 9 ಮಕ್ಕಳಿಗೆ ಒಂದು. ಅದಕ್ಕೆ ನಾವು ಈಗ ಬೇರೆ ಬೇರೆ ಸ್ಥಳಗಳನ್ನು ಹುಡುಕ್ತಾ ಇದ್ದೀವಿ.
ಮಾಚನಹಳ್ಳಿ ಪಕ್ಕದಲ್ಲಿರ್ತಕ್ಕಂಥ ಒಂದು ಸ್ಥಳವನ್ನು ಈ ಬಸವನೆಲೆಗೆ ಕೊಟ್ಟಿದ್ದಾರೆ. ಅದರದ್ದು.